Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನುವಂಥ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇವತ್ತಿನ ದಿವಸ ನೋಡಿ, ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ಪೌರ್ಣಮಿ. ಪೌರ್ಣಮಿ ದಿವಸ ತಾಯಿಯ ಒಂದು ಮಂತ್ರವನ್ನು ಹೇಳ್ಕೊಂಡ್ರೆ ನಿಮ್ಗೇನೆಲ್ಲ ಒಂದು ಅನುಕೂಲಗಳಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮ್ದು ಯಾವುದೇ ಒಂದು ಕಷ್ಟ ಅನ್ನೋವಂಥದ್ದು ಇರಬಹುದು. ತುಂಬ ಜನಕ್ಕೆ ಗಂಡ ಹೆಂಡತಿ ಮಧ್ಯ ಜಗಳಗಳು, ಸಂಬಂಧಗಳು ಚೆನ್ನಾಗಿರೋದಿಲ್ಲ, ಅಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಬೋದು. ಮತ್ತು ನಾವು ಎಷ್ಟೇ ದುಡಿದ್ರೂ ಕೂಡ ನಮ್ಮ ಕೈನಲ್ಲಿ ದುಡ್ಡು ನಿಲ್ತಾ ಇರೋದಿಲ್ಲ. ಏನು ಮಾಡಿದ್ರೂ ಕೂಡ ದುಡ್ಡು ಅನ್ನೋಂಥದ್ದು ನಿಲ್ತಾ ಇರೋಲ್ಲ. ಪ್ರತಿ ತಿಂಗಳು ಸಾಲ ಆಗ್ತಾ ಇರುತ್ತೆ. ಅಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಇನ್ನೊಂದೇನಪ್ಪ ಅಂದರೆ, ಸಾಲನ ಕೊಟ್ಬಿಟ್ಟಿರ್ತೀರಿ ಬೇರೆಯವ್ರಿಗೆ. ಇವಾಗ ಫ್ರೆಂಡ್ ಆಗಿರ್ಬೋದು, ನಂಬಿಸಿ ಅವರು ಬೆಣ್ಣೆ ಮಾತುಗಳನ್ನು ಹೇಳಿ ನಿಮ್ಮ ಹತ್ರಕ್ಕೆ ದುಡ್ಡನ್ನು ಇಸ್ಕೊಂಡಿರ್ತಾರೆ. ದುಡ್ಡು ಕೊಡಬೇಕಂದಾಗ ಇವಾಗ ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ ಅಂಥೇಳಿ ಅವರು ನಿಮ್ಮನ್ನು ತುಂಬ ಅವ್ರ ಮನೆಗೂ ನಿಮ್ಮ ಮನೆಗೂ ತುಂಬ ಅಂದರೆ ತುಂಬ ಸತಾಯಿಸ್ತಾ ಇರ್ತಾರೆ. ಅಂಥ ಒಂದು ಸಂದರ್ಭದಲ್ಲೂ ಕೂಡ ತಾಯಿಯ ಮಂತ್ರವನ್ನು ಹೇಳ್ಕೊಳ್ಬಹುದು. ಭೂಮಿಯ ವ್ಯಾಜ್ಯಗಳಿದೆ, ಭೂಮಿಗೆ ಸಂಬಂಧಪಟ್ಟಿರುವಂಥ ಕೇಸ್ಗಳನ್ನ ಹಾಕಿದ್ದೀವಿ, ಭೂಮಿಗೆ ಒಂದು ಏನಂತಂದ್ರೆ ಒಂದು ಸ್ವಂತ ಸೈಟನ್ನ ತೆಗೆದುಕೋಬೇಕಂತ ಇದ್ದೀವಿ, ಸ್ವಂತ ಮನೆನ ತೆಗೆದುಕೊಳ್ಬೇಕು ಅಂತ ಇದ್ದೀವಿ, ಸ್ವಂತ ಮನೆಯೂ ಆಗಿದೆ, ಸೈಟು ತೆಗೆದುಕೊಂಡಿದ್ದೀವಿ, ಅದ್ರ ಮೇಲೆ ಯಾರೋ ಬಂದು ಕೇಸ್ ಹಾಕಿದ್ದಾರೆ, ಗೊತ್ತು ಗುರಿ ಇಲ್ಲದಿರೋ ಅನ್ನೋ ಅಂಥದ್ದಾಗಿದ್ರು ಕೂಡ ನೋಡಿ, ನಿಮ್ಮದು ನ್ಯಾಯವಾದ ರೀತಿಯಲ್ಲಿ ಏನೇ ಒಂದು ಕೋರಿಕೆ ಇದ್ದರೂ ಕೂಡ ತಾಯಿ ಅತಿ ಶೀಘ್ರವಾಗಿ ನೆರವೇರಿಸ್ತಾಳೆ. ತಾಯಿ ಸದಾಕಾಲ ತಾಯಿಯನ್ನು ನಂಬಿದ್ರೆ ನಮ್ಮನ್ನು ಸ್ಥಿರಕಾಲ, ತುಂಬ ದಿನಗಳ ಕಾಲ ನಮ್ಮನ್ನು ಒಂದು ಸುರಕ್ಷಿತವಾಗಿ ಕಾಪಾಡ್ಕೊಂಡು ಬರ್ತಾಳೆ ತಾಯಿ ಅಂತಲೇ ಹೇಳ್ಬೋದು. ಹಾಗಾಗಿ ತಾಯಿಗೆ ಅಷ್ಟಮಿ, ಪಂಚಮಿ, ಪೌರ್ಣಮಿ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ತುಂಬ ಅಂದರೆ ತುಂಬ ವಿಶೇಷವಾಗಿರೋಂಥ ಶಕ್ತಿ ಅಂಥದ್ದು ಶುಕ್ರವಾರ, ಮಂಗಳವಾರ ಆಗಿರೋದ್ರಿಂದ ಈ ಸತಿ ಭಾನುವಾರ ದಿವಸ ಪೌರ್ಣಮಿ ಅನ್ನುವಂಥದ್ದು ಬಂದಿದೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಅಷ್ಟೇ, ನೀವು ನೋಡಿ ಈ ಮಂತ್ರ ಹೇಳ್ಕೋದಕ್ಕೆ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಉಪವಾಸ ಇರಬೇಕು, ಹವನ ಮಾಡಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಕೇವಲ ನೀವು ಮನಸಾರೆ ತಾಯಿಯನ್ನು ಒಂದು ಪ್ರಶಾಂತವಾದ ಜಾಗದಲ್ಲಿ ಒಂದು ಮನೆ ಹಾಕೊಳ್ಳಿ, ಇಲ್ಲ ಒಂದು ಚಿಕ್ಕದಾಗಿ ಚಾಪೆ ಹಾಕೊಳ್ಳಿ, ಕೂತ್ಕೊಂಡು ನೀವು ತಾಯಿ ಹತ್ರಕ್ಕೆ ವರಾಹಮ್ಮನ ಮೊದಲಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ತಾಯಿಯನ್ನು ಭಕ್ತಿಯಿಂದ ಕೇಳ್ಕೊಳ್ಳಿ, ಅಮ್ಮ ನಮ್ಮದು ಈ ರೀತಿಯಾಗಿ ಕಷ್ಟ ಇದೆ, ನಮ್ಮ ಕಷ್ಟಕ್ಕೆ ಧಾವಿಸಿ ಬಾ, ನಾವೇನು ಮಾಡಿದ್ರೂ ಕೂಡ ನಮಗೆ ಏಳಿಗೆ ಅನ್ನೋದು ಆಗ್ತಾ ಇರೋದಿಲ್ಲ, ನಾವೇನು ಮಾಡೋಣ ತಾಯಿ ಅಂತೇಳಿ ತಾಯಿಯಲ್ಲಿ ನಿಮ್ಮ ಒಂದು ಮೊರೆಯನ್ನು ಇಡಿ. ತದನಂತರದಲ್ಲಿ ನಿಮ್ಮ ಕಷ್ಟ ಕಾರ್ಪಣ್ಯ ಏನಿದೆ ಅನ್ನೋದನ್ನು ತಾಯಿಯ ಮುಂದೆ ಕೇಳ್ಕೊಳ್ಳಿ. ನಿಮ್ಮ ಕೈನಲ್ಲಿ ಸಾಧ್ಯ ಇದೆಯಾ ಅಂತಂದರೆ ಆದಷ್ಟು ಇದನ್ನು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಕೊಂಡ್ರೆ ತುಂಬ ಅಂದರೆ ತುಂಬ ಶೀಘ್ರವಾಗಿ ಕೆಲಸ ಆಗುತ್ತೆ. ಮತ್ತು ಇಲ್ಲ ನಮಗೆ ಬೆಳಗ್ಗೆ ಹೇಳೋಕ್ಕಾಗಲ್ಲ ಅಂದರೆ ರಾತ್ರಿ ವೇಳೆಯಲ್ಲಿ ಕೂಡ ಹೇಳ್ಕೊಳ್ಬಹುದು. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಕೊಂಡ್ರೆ ನಿಮಗೆ ಬೇಗ ಅತಿ ಅಂದರೆ ಅತಿ ಶೀಘ್ರವಾಗಿ ಆಗುತ್ತೆ. ಇದಕ್ಕೆ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಏನೂ ಇರೋದಿಲ್ಲ. ಒಂದು ಚಿಕ್ಕದಾಗಿ ಒಂದು ಯಾರ್ದು ಸೌಂಡು ಡಿಸ್ಟರ್ಬೆನ್ಸ್ ಇಲ್ದಿರೋ ಜಾಗದಲ್ಲಿ ಕೂತ್ಕೊಂಡು ಪ್ರಾರ್ಥನೆಯನ್ನು ತಾಯಿನ ಮಾಡಬೇಕು. ತದನಂತರದಲ್ಲಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಕ್ಕೋಸ್ಕರ ನೀವು ಈ ಮಂತ್ರ ಹೇಳ್ತಾ ಇದ್ದೀರಿ ಅಂತೇಳಿ ತಾಯಿಯಲ್ಲಿ ಕೇಳ್ಕೊಳ್ಬೇಕು. ತದನಂತರದಲ್ಲಿ ನೀವು ಈ ಮಂತ್ರದ ಉಚ್ಚಾರಣೆಯನ್ನು ಎಷ್ಟು ಬಾರಿ ಮಾಡಬೇಕು ಅಂತೇಳಿ ಕೇಳಿದ್ರೆ 11 ಬಾರಿ ಮತ್ತು 48 ಬಾರಿ. 11 ಬಾರಿ ಆದರೂ ನೀವು ಮಾಡ್ಕೋಬೋದು. ಟೈಮ್ ಇದೆ ನಮಗೆ ತುಂಬ ಕಷ್ಟ ಇದೆ ಅಂದರೆ 48 ಬಾರಿ ಹೇಳ್ಕೊಳ್ಬಹುದು. ಇವೆರಡೇ ಆಪ್ಷನ್ನು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ತಾಯಿಯನ್ನು ನಂಬಿದ್ರೆ ಯಾವುದೇ ಕಾರಣಕ್ಕೂ ಕೂಡ ತಾಯಿ ಕೈ ಬಿಡೋದಿಲ್ಲ. ಅವತ್ತು ಸಾಧ್ಯವಾದರೆ ನೀವೆಲ್ಲ ವಾರಾಹಿ ದೇವಸ್ಥಾನಗಳಿತ್ತು ಅಂತಂದರೆ ನಿಮಗೆ ಮನೆಯಿಂದ ಸ್ವಲ್ಪ ನಿಯರೆಸ್ಟ್ ಆಗಿದ್ದರೆ ತಾಯಿ ಒಂದು ದೇವಸ್ಥಾನಕ್ಕೆ ಹೋಗ್ಬನ್ನಿ. ನಿಮಗೆ ತುಂಬ ಅಂದರೆ ತುಂಬ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಬಿಟ್ಟು ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಬರುತ್ತೆ. ಒಂದೇ ಟೈಮ್ಗೆ ಯಾವುದೇ ಕೂಡ ಆಗೋದಿಲ್ಲ. ಯಾಕಂದರೆ ಏನೇ ಒಂದು ಮಾಡಿದ್ರು ಕೂಡ ಕ್ರಮೇಣವಾಗಿ ಆಗುತ್ತೆ. ನೀವು ಸಾಲ ಮಾಡ್ಕೊಂಡಿರ್ತೀರಿ, ಒಂದೇ ದಿನಕ್ಕೆ ಕೋಟ್ಯಾಂತರ ರೂಪಾಯಿ ಸಾಲವನ್ನು ಮಾಡ್ಕೊಂಡಿರ್ತೀರ, ಸಾವಿರಾರು ರೂಪಾಯಿ ಸಾಲವನ್ನು ಮಾಡ್ಕೊಂಡಿರ್ತೀರ. ಫಸ್ಟು 1000 ರೂಪಾಯಿ ಅಂತ ಸಾಲ ಮಾಡ್ಕೊತೀರ, ಆಮೇಲೆ 2000, 2000, 3000, ಹೀಗೆ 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 ದೊಡ್ಡ ದೊಡ್ಡದು ಆಗ್ತಾ ಆಗ್ತಾ ಹೋಗಿರುತ್ತೆ. ಹಾಗಾಗಿ ನೀವು ಮೊದಲಿಗೆ ಏನೇ ಒಂದು ಮಾಡಿದ್ರು ಕೂಡ ಅದಕ್ಕೂ ಕೂಡ ಟೈಮಿಂಗ್ಸ್ ಅನ್ನುವಂಥದ್ದು ಬೇಕಾಗುತ್ತೆ. ಆ ಟೈಮಿಂಗ್ಸ್ ಪ್ರಕಾರವಾಗಿ ನೀವು ತಾಯಿಯಲ್ಲಿ ಕೇಳ್ಕೊಂಡಿದ್ದೆ ಆದರೆ ಅತಿ ಶೀಘ್ರವಾಗಿ ನಿಮಗೆ ನಿಮ್ದು ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಅದು ಬಗೆಹರಿಯುತ್ತೆ. ಇವಾಗ ಸೈಟು ಅಷ್ಟೇ, ನೀವು ಇವತ್ತಂದರೆ ಇವತ್ತೇ ನೋಡಿದ್ದೀರಿ ಅಂತಂದರೆ ಅದಕ್ಕೆ ಒಂದು ಬನ್ನಿ. ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಶ್ರೀ ವಜ್ರಸೇನ ವಕ್ರತುಂಡ ದೇವಸೈನ ತನ್ನು ಪ್ರಚೋದಯಾತ್. ಶ್ರೀ ವಜ್ರಸೇನ ವಕ್ರತುಂಡ ದೇವಸೇನ ತನ್ನೋ ಪ್ರಚೋದಯಾತ್. ಶ್ರೀ ವಜ್ರಸೇನ ವಕ್ರತುಂಡ ದೇವಸೇನ ತನ್ನೋ ಪ್ರಚೋದಯಾತ್. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನಾನು ಕಳೆದ ಬಾರಿ ಕೂಡ ಇದೇ ಒಂದು ಮಂತ್ರವನ್ನು ಹೇಳಿದ್ದೆ. ಆದರೆ ಇದನ್ನು ಪೌರ್ಣಮಿ ದಿವಸ ನೀವು ಹೇಳ್ಕೊಂಡಿದ್ದೆ ಆದರೆ ತುಂಬ ಅಂದರೆ ತುಂಬ ಒಳ್ಳೆಯ ಫಲಗಳನ್ನುವಂಥದ್ದು ನಿಮಗೆ ಸಿಗುತ್ತೆ. ಅತಿ ಶೀಘ್ರವಾಗಿ ಕೆಲಸ ಅನ್ನುವಂಥದ್ದು ಆಗುವಂಥದ್ದು. ತಪ್ಪದೀರ ಯಾರೆಲ್ಲ ಈ ವಿಡಿಯೋನ ನೋಡ್ತೀರೋ, ಇಲ್ಲ ನಮಗೆ ಪೌರ್ಣಮಿಗೆ ವಿಡಿಯೋ ಸಿಕ್ಕಿಲ್ಲ ನಾವು ಏನು ಮಾಡಬೇಕಂದ್ರೆ ಪೌರ್ಣಮಿ ಕಳೆದ ಮೇಲೆ ಕೂಡ ನೀವು ಹೇಳ್ಕೊಳ್ಬಹುದು. ಆದರೆ ಶುಕ್ರವಾರ ದಿವಸ ಪ್ರಾರಂಭ ಮಾಡಿಕೊಂಡ್ರೆ ತುಂಬ ಅಂದರೆ ಒಳ್ಳೆಯದು. ಅಮಾವಾಸ್ಯೆಗೆ ತುಂಬ ಶಕ್ತಿಶಾಲಿ ಆಗಿರೋದ್ರಿಂದ ಅಮಾವಾಸ್ಯೆ, ಪೌರ್ಣಮಿ ಯಾವಾಗ ಬೇಕಾದರೂ ನೀವು ಹೇಳ್ಕೊಬೋದು. ಆದರೆ ಇದನ್ನು ಆದಷ್ಟು ನೀವು ಪೌರ್ಣಮಿ ದಿವಸ ಹೇಳ್ಕೊಂಡಾಗ ಶೀಘ್ರವಾಗಿ ಫಲ ಸಿಗುತ್ತೆ ನಿಮಗೆ. ಆದಷ್ಟು ಬೇಗನೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನುವಂಥದ್ದು ದೂರ ಆಗುವಂಥದ್ದು. ನಿಮಗೆ ವಿಡಿಯೋ ಸಿಕ್ಕಿಲ್ಲ ಅಂತಂದರೆ ಏನೂ ಮಾಡೋದಕ್ಕೆ ಆಗೋದಿಲ್ಲ. ವಿಡಿಯೋ ಯಾವ ದಿನದಂದು ಸಿಗುತ್ತೋ ನಿಮಗೆ ಆದಷ್ಟು ಶುಕ್ರವಾರದಂದು ಪ್ರಾರಂಭ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಕೆಲಸ ಅನ್ನುವಂಥದ್ದು ರಿಸಲ್ಟ್, ನೀವೇನು ಕೆಲಸ ಮಾಡ್ತೀರೋ ಅದ್ರ ರಿಸಲ್ಟ್ ಅನ್ನುವಂಥದ್ದು 100ಕ್ಕೆ 100ರಷ್ಟು ಬರುವಂಥದ್ದು. ಹಾಗಾಗಿ ತಿಳಿಸ್ತಾ ಇದ್ದೀನಿ, ತಪ್ಪದಿರ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರವನ್ನು ಹೇಳ್ಕೊಂಡು ನಿಮ್ದು ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಕೇವಲ ಈ ಒಂದು 3 ಪದಗಳನ್ನು ನೀವು ಹೇಳೋದ್ರಿಂದ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ. ಅಂದರೆ ನಾವು ಯಾಕೆ ಹೇಳ್ಕೋಬಾರ್ದು ಅಲ್ವಾ? ದುಡ್ಡು ಖರ್ಚಾಗಲ್ಲ, ಕಾಸು ಖರ್ಚಾಗಲ್ಲ, ಆದರೆ ಮನಸ್ಸಿಗೆ ನೆಮ್ಮದಿ ಅನ್ನುವಂಥದ್ದು ನಮಗೆ ಸಿಗುವಂಥದ್ದು. ಹಾಗಾಗಿ ನೀವು ತಪ್ಪದಿರ ಈ ಒಂದು ವಾರಾಹಿಯಮ್ಮನ ಮಂತ್ರಗಳಾಗಿರ್ಬೋದು, ವಾರಾಹಿಯಮ್ಮನ ಪ್ರಾರ್ಥನೆ ಮಾಡೋದಾಗಿರ್ಬೋದು ಮಾಡಿ. ತಾಯಿ ಯಾವಾಗಲೂ ನಿಮ್ಮನ್ನ ಸದಾಕಾಲ ಕಾಪಾಡ್ತಾಳೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ.